ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ಜಾತ್ರೆ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿಮ್ಮ ಹೃದಯ. ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಹಕ್ಕಿಯಾಗಿ ಚುಕ್ಕಿಯಾಗಿ ಉಕ್ಕುವ ಸಾಗರವಾಗಿ, ಹಕ್ಕಿಯಾಗಿ ಚುಕ್ಕಿಯಾಗಿ ಉಕ್ಕುವ ಸಾಗರವಾಗಿ, ಚಂದ್ರನಂಗ ಬೆಳಗಬೇಕು ಜಗದೊಳಗ. ಶರಣ್ರೀ ಅಪ್ಪ ಶರಣ. ನನ್ನ ಹೆಸರು ಚಂದು ಅಂತ. ಮತ್ತ ನಾನು ಈ ಮನೆ ಓನರ್ ಅದೀನಿ. ಅಲ್ಲ, ಛ ಛ ಛ ಛ ಛ, ಏನ್ ಹೇಳೋದ್ರಿ, ನಮ್ ಪಾಡನ್ನೋದ ನಾಯಿ ಪಾಡಾಗ್ಬಿಟ್ಟೈತಿ. ಅಲ್ಲ, ಹಿಡ್ದೊಡ್ ಮನಿ ಕಟ್ಟೀನಿ, ಈ ಮನ್ಯಾಗ ಸ್ವತಂತ್ರ ನಮ್ಗ ಇಲ್ಲ. ಯಾಕೆ ಹೇಳಿ? ಹೆಂಡತಿ ಮಾತು ಕೇಳ್ಬೇಕು, ಕೇಳಿಲ್ಲ ನಮ್ಮ ಮನೆಯಿಂದ ನಾವ ಗೆಟ್ ಔಟ್. ಇದೆಲ್ಲ ಬೇಕೇನ್ರಿ? ಮತ್ತ ನನ್ನ ಹೆಂಡತಿ ಹೆಸ್ರು ಚಂಚಲ ಅಂತ. ಈಕಿ ಕನ್ನಡ ಸಿಕ್ಕರೆ ಸಾಕು, ಮೇಕಪ್ ಮ್ಯಾಗ ಮೇಕಪ್, ಮೇಕಪ್ ಮ್ಯಾಗ ಮೇಕಪ್, ಇದ್ದು ಬಿಟ್ರೆ ಬರಂಗಿಲ್ಲ. ಅಲ್ಲ, ಅಕ್ಕಾರ ತಂಗ್ಯಾರ ಒಂದು ಮಾತು ಹೇಳ್ರಿ, ಪ್ರತಿ ಒಬ್ರು ಅಡ್ವರ್ಟೈಸ್ಮೆಂಟ್ ನೋಡ್ತೀರಿಲ್ಲ? ಪ್ಯಾರೇನ್ ಲವ್ಲಿ ಗ್ಲೋ ಆಗ್ತೈತಂತ, ಮತ್ತೆ ಲಕ್ಸ್, ಇಂಟರ್ನ್ಯಾಷನಲ್ ಲಕ್ಸ್, ಅದು ಯಾವ್ಯಾವ ಲಕ್ಸ್ ಬಂದೈತೆ ನಮ್ಗ ಲಕ್ಷಕ್ಕೆ ಬರಂಗಿಲ್ಲ ನೋಡ್ರಿ. ಮತ್ತ ನೀವೇನ್ ಮಾಡಿರಂದ್ರ ಯಾಕೆ ನೀವು ಬೆಳಿ ಆಗಂಗಿಲ್ಲ ಗೊತ್ತೇನ? ಅಡ್ವರ್ಟೈಸ್ಮೆಂಟ್ ಕಾಣಿಸಂಗ ನೀವು ಮಾಡ್ತೀರಿ ಇಲ್ಲ. ಯಾಕಂದ್ರ ಪ್ಯಾರಲಲ್ಲಿ ಕೊಟ್ಟಾಗ ಅವ್ರು ಹೆಂಗ್ ಮಾಡ್ತಾರ, ಹಿಂಗ ತಿಕ್ಕಿ ಹಿಂಗ ಮಾಡ್ತಾರ, ಬಿಳಿ ಬಿಳಿ ಮುಖ. ನೀವೇನ್ ಮಾಡ್ತೀರಿ? ತಿಕ್ಕಿ ಗಸ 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 ತಿಕ್ಕಿದ್ರ ಏನಿರ್ತೈತಿ ಅದ್ರಾಗ? ಮಣ್ಣು ಮತ್ತ ಸಾಬು. ಸಾಬು ಹತ್ತಾಗ ಅವ್ರು ಹಾಕೋದ್ ನೋಡ್ರಿ, ಹಿಂಗ ತಿಕ್ತಾರ. ನೀವೇನ್ ಮಾಡ್ತೀರಿ? ಗಸ ಗಸ ಮುಸ್ರಿ ತಿಗ್ದಂಗ್ ತಿಕ್ಕಿ ಅದ್ರ ಕರಿನೂ ಇಲ್ಲ, ಇತ್ತಾಗ ಬೆಳಿನೂ ಇಲ್ಲ. ಏನ್ ಹೇಳೋದು? ಏ ಚಂಚಲ ಚಂಚಲ,
ಯಾಕ್ರಿ ನಾ ಬಡ್ಕೊಳಕತ್ತೀರ್ರಿ? ಅಲ್ರಿ, ನನಗ ಮೇಕಪ್ ಮಾಡ್ಕೊಳಕ ಪುರ್ಸತ್ ಇಲ್ದಂಗ ಹಾಕ್ಬಿಟ್ಟೈತ್ ನೋಡ್ರಿ. ನಾನು ಮೇಕಪ್ ಮಾಡೋದು ಬಿಟ್ಟು ಬಂದಿ ಅಂತ ನನ್ನ ಕನ್ನಡಿ ಬ್ಯಾಸರ ಮಾಡ್ಕೊಂಡ್ಬಿಟ್ಟೈತಿ. ಲಗುನ ಹೇಳ್ಬೇಕು ನೀವು, ನನಗ ಪುರ್ಸೊತ್ತಿಲ್ಲ, ಮೀಟಿಂಗಿಗೆ ಹೋಗ್ಬೇಕಾ?
ಅಲ್ಲ ಅಲ್ಲ ಅಲ್ಲ, ಮಹಾರಾಣಿಯವರು ಏನ ಡ್ರೆಸ್ ಮ್ಯಾಗ ಡ್ರೆಸ್, ಮೀಟಿಂಗ್ ಮ್ಯಾಗ ಮೀಟಿಂಗ್. ಅಲ್ಲ, ಗಂಡ ಅದಿ ನಾನು ಖಬರ್ ಐತಿಲ್ ನಿಂಗ. ನಿಮ್ ಕನ್ನಡಿ ಮುಂದಿತ್ಕೊಂಡ್ರ ಯಾರು ಓಡೋಗ್ಯಾರ, ಯಾರು ಸತ್ತಾರ, ಯಾರು ಎಲ್ಲಿ ಬೀದಾರ ಅನ್ನೋದು ಗೊತ್ತಾಗಂಗಿಲ್ಲ ನಿಮ್ಗ. ಅಲ್ಲ, ಗಂಡ ಅಂದ್ ಒಂದ್ 9 ಗಂಟೆ ಆಯ್ತು, ಚಾ ಎಲ್ಲೈತೆ?
ಆತ
ಹಾ,
ಅಂದ್ರ ಚಾ ನಾನು ಮಾಡ್ಕೊಂಡ್ ಬಂದೆ ನಿಮ್ ಕೈಯಾಗ ಕೊಡ್ಬೇಕ.
ಮತ್ತೆ ಕೆಲ್ಸಾಗ ಇಟ್ಕೋಬೇಕೇನ?
ಏ ಏ ಗಂಡ, A B C D D F G H Z
ಏನ್ ಎ ಬಿ ಬರಂಗಿಲ್ಲ ನಿಂಗ, ABCD. ಹಾ, ಮತ್ತ ಡಿ ಹೇಳ್ರಿ, ನಾನು ಮತ್ತೆ ಹೊಡೆದ್ ಬಿಡ್ತೇನೆ ನೋಡು. ಮತ್ತ ಡಿ ಹೇಳ್ರ.
ಅಂದ್ರ ನಿನಗ ಮುಂಜಾನೆ ಎದ್ದ ತಕ್ಷಣ ಚಾ ಮಾಡ್ಕೊಂಡು ನಿನ್ನ ಮಗಳಿಗೆ ತಗೊಂಡು ಬರಕ, ನಿನಗ ಅಡಿಗೆ ಮಾಡಿ ನಿನಗ ಟಿಫನ್ ಮಾಡಿ ತಿನ್ಸಾಕ, ನನ್ನೇ ನಿಮ್ಮ ಮನೆ ಕೆಲ್ಸದಕ್ಕೆ ಅಂತ ಮಾಡಿ ಏನ?
ಮತ್ ನೀ ಯಾರದಿ?
ಏ
ಹೆಂಡತಿ ಆದ್ಮೇಲೆ ಇವೆಲ್ಲ ಕೆಲಸ ಮಾಡ್ಕೊಡ್ಬೇಕಪ್ಪ.
ದೇವ್ರು ನಿನಗ ಅಂಗಾಂಗಗಳನ್ನು ಬರೋಬ್ಬರಿ ಕೊಟ್ಟನ, ಇದೊಂದ್ ಈಟು ನನಗೆ ಬರೋದಿಲ್ಲ ಬಂದೈತಿ.
ಯಾಕೆ ಬಂದೈತೆ ಹೇಳ?
ಹೇಳ್ಬೇಕಿದು ಯಾಕ
ಯಾಕ ಅಲ್ಲ, ಮದ್ವೆ ಆದ ಮೊದಲನೇ ರಾತ್ರಿಗ ಉಲ್ಟಾ ಹೊಡೆದ್ ನಂಗೆ ಬಂದೈತಿ, ನಿಂಗೆ ಬಂದಿಲ್ಲ ಬಿಡ್ ನೋಡ.
ಅಂದ್ರ ಉಲ್ಟಾನ ಆಗೋಗಿರ್ಬೇಕದು.
ಹಾ, ಮತ್ತ ಅದೇ ಕಲಿಯುಗ ಐತಿ, ಕಲಿಯುಗ ಐತಿ ಇಲ್ಲ, ಕಲಿಯುಗ ಐತಿ ಮತ್ತ.
ಏ ಮಂದ್ಯಾಗ ಮರ್ಯಾದೆ ತೆಗಿಬೇಡ್ವೋ ನೋಡು. ಇನ್ನು ಮುಂದ ದೇವ್ರು ನಿನಗೆಲ್ಲ ಅಂಗಾಂಗಗಳು ಕೊಟ್ಟಿದಾನಲ್ಲ, ನಿನ್ನ ನೀನ ಮಾಡ್ಕೊಂಡ್ ಕೊಡಿ. ನಿನಗ ಚಾ ಮಾಡ್ಕೊಂತ ಕುತ್ಕೊಂಡ್ರ ನನ್ನ ಮೇಕಪ್ ವೇಸ್ಟ್ ಆಗತ್ತ. ನಾ ಏನ ಬರ್ಲ?
ಹಾ, ಏ ಎಲ್ಲಕ್ಕೆ ಅಲ್ಲ, ಇವತ್ ನೀನ್ ಹೊಕ್ಕಿ.
ಅಲ್ಲ, ನೀ ಏನಾರ ಇನ್ನು ಮುಂದೆ ಆವಾಜ್ ಜೋರ್ ಮಾಡಿ ಹೇ ಹೆಂಡ್ತಿ ಏನಕ್ಕೆ ಏನಾರ ಅಂದ್ರ
ಹಾ, ಮತ್ತೇನಲ್ಬೇಕು ಹೆಸರ ಕರಿಬೇಕೇನ? ಹಾ, ಏನ್ ಮಾಡ್ತಿ, ಮುತ್ ಕೊಡ್ತೀಯೇನು? ಹಾ, ಅಯ್ಯ,
ಇವನ ಮುಸುಡಿ ನೋಡ್ರಿ, ಇವನ ಮುಸುಡಿ ಮದ್ವಿ ಆದಾಗಿಂದ ಮುತ್ತು ಕೊಟ್ರು ನನ್ನ ಹೊಟ್ಟೆಗೆ ಏನು ಇಲ್ರಿ.
ಅದ ಹೇಳಿದಲ್ಲ, ಹೊಟ್ಟೆ ನಿಂಗ್ ಬರೋದ್ ನಂಗ್ ಬಂದೈತಿ, ಏನ್ ಮತ್ತೆ ಅದ ಹಿಂಗ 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 ತಿರ್ಸಾಕತ್ತಿ.
ಮುಚ್ಚ ಬಾಯ್. ಮಂದ್ಯಾಗ ಮರ್ಯಾದೆ ತೆಗಿಯೋನಂದ್ರ ಇವ ನೋಡ್ರಿ.
ಎಲ್ಲಿ ನಾ ಮಂಗೆ ಮರ ಹತ್ತಿಲ್ಲ, ನಾ ಮನ್ಯಾಗ ಅದೀನಿ.
ಮಂಗ್ಯ ಅನ್ಲಿಲ್ಲ, ಮಂದಿ.
ಹಾ, ಮತ್ತೇನನ್ನಾಗತ್ತಿ? ವಾ ಮಂದಿ, ಹಾ ಮಂದಿ ಹೇಳಾರ ಹೇಳ್ಕೊಡ್ತಾರ ಬಿಡ, ನಮ್ಗೇನೈತಿ
ಹಾ ನೋಡ.
ನೋಡ ಚಂಚಲ.
ಹಾ,
ಇವತ್ತ ಯಾಕೋ ನನ್ ಮನ್ಸ ಒಪ್ಪೋದ್ ನೋಡು, ಮನೆಯಿಂದ ಹೊರ ಕಳ್ಸಾಕ.
ಯಾಕ ನಿನ್ನ ಮನಸ್ಸು ಒಪ್ಲಿಲ್ಲ ಅಂದ್ರ ನಾರ ಏನ್ ಮಾಡ್ಬೇಕು? ನನ್ನ ಮನಸ್ಸು ಒಪ್ಪಿಗೆ ಐತಿ, ನಾ ಇನ್ನು ಹೋಗಿ ಬರ್ತೀನಿ ಮೀಟಿಂಗಿಗೆ, ಬಾಯ್.
ಓಕೆ ಏನು? ಅಯ್ಯೋ ಚಂಚು,
ನೋವು ಮಾಡ್ಕೊಂಬೇಡ, ತ್ರಾಸ ಅಂತ ಬಹಳ ಎಫೆಕ್ಟ್ ಆಗ್ಬಿಡುತ್ತಾ. ಹೌದು, ನಾ ಹೆಂಗ ಕಾಣಕತ್ತೀನಿ?
ಹಾ ನೋಡ್ತೀನಿ ಒಂದ್
ನಾನು ಮುಂದೆ ಮಾರಿ ನೋಡು ಅಂದ ಹಿಂದ್ ಹೋಗು ಅಂದ್ಲಿಲ್ಲ.
ಹಿಂದೆ ನೋಡಿದ್ರೆ ಬೆಸ್ಟ್, ಯಾಕಂದ್ರ ಎಲ್ಲ ನೋಡೋದು ಹಿಂದೆ, ಮತ್ ಮುಂದೆ ಯಾವ ನೋಡ್ತಾರ ಅವ್ರ?
ಏ ಏನದ ಹಿಂದ್ ನೋಡೋದು?
ಅಲ್ಲ, ನೀನ್ ಹೆಂಗ್ ಕಾಣಿಸ್ತೀಯ ಅಂದ್ರ ಏನ್ ಹೇಳೋದು? ಅಲ್ಲ, ನೀನ್ ಈ ಕೆನ್ನಿ ಇರೋ ಕಡೆಗೆ ಐತಿ, ಈ ಮೂಗ ಇರೋ ಕಡೆಗೆ ಐತಿ, ಮತ್ ಇವು ಬಿಲ್ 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 ಮಾಡ್ತೀಯಲ್ಲ, ಹಾ ಕಣ್ಣು ಇರೋ ಕಡೆಗೆ ಐತಿ. ಮತ್ತ ಅಲ್ಲಲ್ಲ ನೋಡ್ದ ನಿನ್ ಮತ್ ಯಾವ ಸಾಮ ಅದ್ಲು ಬದ್ಲಿ ಆದಂಗ ಕಾಣುವಲ್ದು ಮತ್ ನೋಡ.
ಏ ಏ ಏ ಏ ಏ ಅಂದ್ರ ನನ್ನ ಏ ಯಾ ಸಾಮಾನ್ ಅಂತೀಯಲ್ಲೋ,
ಅಲ್ಲ, ನಿನ್ ಕಣ್ಣು ಕಾಯಿ ಕಲ್ಲು ಎಲ್ಲ ಹೇಳ್ತಿದ್ಯಲ್ಲ, ಅದಕ್ಕೆ ಹೇಳಕತ್ತಿದ್ದೆ ನಿನ್ಗ.
ಎಲ್ಲಾ ಸಾಮಾನು ಇರೋ ಜಾಗದಾಗ ಬರೋಬ್ಬರಿ ಇರ್ತೈತಿ. ಆದ್ರ ನನ್ನ ಮೂಗಿಂದ ಕೆಳಗೊಂದಿಟ್ಟು ಐತಲ್ಲ, ಅದ ಹೆಂಗ ಪಳ್ಳ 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 ಹೊಳಿತೈತಿ.
ಅಯ್ಯೋ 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 ಅಯ್ಯೋ, ಹೋತ ಹೋತ್ ಹೋತ್. ಅಲ್ಲ, ನಾನು ಕೆಂಪ್ ಮಾಡಿ ಎಲ್ಲೂ ಸಿಕ್ಕಿಲ್ಲ ಅಂತ ಹೇಳಿ, ಅಣ್ಣ ಕೆಂಪ್ ಮಾಡೈತಾ, ತಮ್ಮ ಕೆಂಪ್ ಮಾಡೈತಾ ಕೇಳಿ ಒಂದ್ ಚೂರು ಇಷ್ಟು ಕೆಂಪ್ ಮಾಡ್ತಂದ ಹಾಕಿದ್ರ ಅದ್ರ ಮ್ಯಾಗೂ ನಿನ್ ಕಣ್ ಬಿತ್ತ.
ಏತ ಹಾ,
ಹ, ಹೋತಪ್ಪ ನನ್ ಕೆಮ್ಮಣ್ಣು ಹೋಯ್ತು ಹೋತ.
ಇವನೇ ಹೆಣ ಹೆತ್ತಲಿ, ಇವ ಯಾರ ನನ್ನ ಗಂಡ ಅಂತಾರೇನ್ರ ಅವನ್ನ? ಅಂದ್ರ ನನ್ನ ಕೆಂಪು ಮಣ್ಣ ಅಲ್ಲ, ನಿನ್ನ ಹೊರಕ ಒಂದು 10 ಮಂದಿ ಬೇಕು.
ನಾನ್ ಸತ್ರಿ ಹೆಣ ಎತ್ತಕ್ ಆಕೈತಿ ನಿಂಗ? ಹಾ, ಮತ್ತ ಅದೇ ಹೇಳಿದಲ್ಲ ಮತ್ತ.
ಏ ಇಲ್ಲ ಬಾ ಹಿರಿಯ, ನಾ ಹಂಗ ಅಂದಿಲ್ಲ.
ಹಾ ಬಂದ. ಹಾ ಹೇಳ.
ನಿನ್ನ ಕೆಂಪು ಮಣ್ಣನ್ನ ನೀನಾ ಬಡ್ಕೋ, ನಾನು ಹಚ್ಕೊಂಡ್ ಬಂದಿರ್ ನಿನ್ನ ತುಟಿ ಮ್ಯಾಗ
ಹಾ ಮತ್ತೆ ಹೆಂಗ್ ಹೇಳ್ದೆ? ಹಾ ಎಲ್ಲಿ ಬಡ್ಕೋಲಿ? ತುಟಿಗ್ ನಾ ಹಾಕಂಗಿಲ್ಲ, ನಾನು ಹುಡುಗಿ ಏನ ತುಟಿಗ್ ಬಡ್ಕೊಳಕ?
ಅಲ್ಲ ಬ್ಯಾರೆ ಜಾಗದಾಗ ಹಾಕೊಂಡ್
ಹಚ್ಕೊಳಕ್ ಹಚ್ಕೊಂಡು ನೋಡೋಕ್ ನೋಡ್ತಾರ ಬಿಡ.
ಹಂಗಲ್ಲ ನೋಡು, ನಾನು ಲಿಪ್ಟಿಕ್ ಹಾಕೊಂಡ್ ಬಂದಿನ.
ಹಾ
ಲಿಪ್ಟಿಕ್
ಹೋಗ ಇವನು ಅವನು ಅದು ನಾ ನೋಡೇ ಇಲ್ಲ ನೋಡ ಲಿಪಿಕ್. ಅಲ್ಲ ನೀನು ಲಿಪಿಕ್ ಹಚ್ಚಿದ್ರ?
ಲಿಪ್ಟಿಕ್ ಏ ಥೂ, ಲಿಪ್ಟಿಕ್ ಅಲ್ಲ ಅದು, ಲಿಪ್ಸ್ಟಿಕ್.
ಹಾ ಅದ ಹೇಳಿದ್ರೆ ಲಿಪಿಕ್ ಹಚ್ಚಿದ್ ಇಷ್ಟು ತುಟಿ ಕೆಂಪಾಕೈತೇನ? ಮತ್ ಒಳ್ಳೇದಾತ್ ಬಿಡ್ ನೋಡ. ನಮ್ಮ ಮನಿ ಕೆಂಪು ಬಣ್ಣ ಬಳಿಬೇಕಂದ್ರ ರೊಕ್ಕ ಉಳಿತ, ಕೆಂಪು ಮಣ್ಣು ಇಲ್ಲೇ ಐತಿ, ಕೆಂಪು ಬಣ್ಣನೂ ಇಲ್ಲೇ ಐತಿ, ಮತ್ತೇನ್ ಉಳಿತ ಅಂತ ಹೇಳಿದ್ರ ಮತ್ತ ಅದ್ರ ಮೇಲೆ ತ್ರಾಸ ಹಾಕ್ಬೇಕ ಅಲ್ಲ? ಮತ್ತ ಅಲ್ಲ
ಹಾ ಮತ್ತ ಬರೀ ಹಿಂದ್ ನೋಡೋದ. ಏ ತಲಿ
ಅಲ್ಲ ಅಲ್ಲ ಮೊನ್ನೆ ಕೂದಲು ಬಿಳಿ ಇತ್ತ.
ನನ್ನ ಈ ಏರ್ ಇರೋ ಒಂದು ನಿಮಿಷ, ನಾನು ಹೇರ್ ಸ್ಟೈಲಿಗೆ ಒಂದು ಗಂಟೆ ಮಾಡ್ತೀನಿ ಬರೋಬ್ಬರಿ ಹಿಂಗ ಅನ್ನಕ್ಕ, ಅದನ್ನ ಹಾಳು ಮಾಡ್ತೀಯಲ್ಲ ಏನ ತಲಿ?
ಈಗ ಹೇಳಿ ಹೇಳಿ ಹೇಳಿ. ಅಲ್ಲ ಅದೇ ನೋಡಾಕತ್ತಿದ್ನ್ಯಾ, ಮೊನ್ನೆ ಕೂದಲು ಬಿಳಿ ಇತ್ತಲ್ಲ, ಮತ್ತ ಅದಕ್ಕೂ ಏನ ಕಪ್ಪು ಲಿಪಿ ಕಚ್ಚಿ ಏನ ಅದಕ್ಕ?
ಬಿಳಿ ಲಿಪ್ಪಿಕಲ್ಲೋ ನಿನ್ನ ಬಾಯಾಗ ಮಣ್ಣು ಹಾಕ್ಲಿ.
ಏ ಇವಾಗ ಹಾಕೋದ್ ಬೇಡ ಬೇಡ.
ಲಿಪ್ಸ್ಟಿಕ್ ಅಲ್ಲ, ಅದು ಹೇರ್ ಬಣ್ಣ ಹಚ್ಕೊಳ್ಳೋದು ನೀನು ತಲೆಗ.
ಹ್ಮ್ ಓ ಹಂಗೇನು?
ತಲೆ ಇಲ್ದವನ ಹತ್ರ ಮಾತಾಡಿದ್ರೆ ನನಗೆ ಬುದ್ಧಿ ಇರಂಗಿಲ್ರಿ. ನನಗ್ ಗೊತ್ತಾತ ನಾ ಏನ ಬರ್ಲಾ?
ಮತ್ ಇದೇನ್ ಕಾಣಕತ್ತಿ? ಓಕೆ ಓಕೆ
ಹಿರಿಯ ಬರಬ್ಬರಿ ಹೇಳು, ನಾ ಹೆಂಗ ಕಾಣಕತ್ತೀನ?
ಹಾ ಹೇಳು. ಹಾ ನೀನ್
ಸರಿಯಾಗಿ ಉತ್ತರ ಕೊಡ್ಬೇಕು ಮತ್ತ.
ಹೆಂಗ್ ಕಾಣಕತ್ತಿ ಅಂದ್ರ ಮತ್ ಹಿಂದ್ ನೋಡಂಗಿಲ್ಲ, ಮುಂದ ನೋಡ್ತೀನಿ.
ಹಾ ನಾ ಮುಂದ ನೋಡ್ಬೇಕ.
ಅಯ್ಯಯ್ಯೋ ಏನ್ ಹೇಳೋದ ನಾನ ನಿಂಗ? ನೀನ್
ನೊಲಿಬೇಡ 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 ಹೇಳ.
ನೋಡಾಕ ಎಷ್ಟ್ ಚಂದ ಅದಿ ಗೊತ್ತ?
ಹೆಂಗ?
ಐಶ್ವರ್ಯ ರೈ ತರ ಅದಿ ನೋಡ.
ಅಮ್ಮ
ಹಾ ಮತ್ತ ಈ ನಿಂದ ಅಂದ ನೋಡು ಈ ಕಣ್ಗ ಇವತ್ ಹಬ್ಬನೇ ಹಬ್ಬ, ತಿರ್ಗಾದ್ ಬೇಡ, ನಾನು ಅದಿ ಹಿಂಗ ಮತ್ ನೋಡಿದ್ರ.
ಅಂದ್ರ ನಾ ಅಷ್ಟು ಸುಂದರಿ ಇದೀನೇನು?
ಹಾ ಸುಂದರದಿ.
ಅಲ್ರಿ, ನನಗೂ ಖರ್ಚಿಗೆ ಒಂದ್ 50,000 ರೂಪಾಯಿ ರೊಕ್ಕ ಬೇಕಿತ್ತು. ಹೆಂಗಿದ್ರು ನನ್ನ ಗಂಡ ಹೆಂಗಿದ್ರು ಸತ್ ಹೆಣ ಇದ್ದಂಗಿದ್ದಾನ, ಇವನ ಹತ್ರ ಏನಕ್ಕೆ ಏನಾರ ಮಾಡಿ ರೊಕ್ಕ ವಸೂಲು ಮಾಡ್ಕೊಂಡು ಹೋದ್ರತ್. ಹಿರಿಯ ಅಲ್ಲ, ನನ್ನನ್ನ ವರ್ಣನೆ ಮಾಡಿದಲ್ಲ ನೀ ಏನ?
ಹಾ ಅಲ್ಲ ಅನ್ನಕ್ ನಾ ಮುಸ್ಲಿಂ ಅಲ್ಲ.
ಅಲ್ಲ ಇಲ್ಲಿ ಕೇಳ, ನನ್ನನ್ನ ಬಹಳ ಇದು ಮಾಡ್ತೀಯಲ್ಲ, ನೀ ಏನ್ ಹೆಂಗಿದ್ದಿ ಹೇಳ?
ಹಾ ಹೇಳ. ಹ್ಮ್ ಹಾ ಹೆಂಗ?
ಏನ್ ಒಂದಿಟ್ಟ ಮೈ ಕೈ ತುಂಬ್ಕೊಂಡು ಇಟ್ಟಿದಿ, ಒಟ್ಟಿ ನನಗೆ ಬರೋದ್ ನಿನಗೆ ಬಂದೈತಿ. ಆದ್ರ ನೋಡಕ ನಾನು ಐಶ್ವರ್ಯ ರೈ ಅಂದ್ರ ನೀನ ಅಭಿಷೇಕ ಬಚ್ಚನ್ ಕಂಡಂಗ ಕಾಣಕತ್ತೀಯ.
ಹಾ ಅಯ್ಯಯ್ಯಯ್ಯೋ, ನಾನು ಅಭಿಷೇಕ್ ಬಚ್ಚನ್ ಅದಿಯೇನ? ಅಯ್ಯೋ
ಹೊಟ್ಟಿ ನಮೂನಿ ಇದ್ರು ಕುಣಿತೀಯಲ್ಲ ಆರಾರಿ.
ನಾನು ಅಭಿಷೇಕ್ ಬಚ್ಚನ್ ಆದ್ರೆ ನೀನ್ ಐಶ್ವರ್ಯ ರೈ. ಮತ್ತ ಓಹ್ ನಿನ್ ಬೇಕಲ್ಲ ಲುಂಗಿ ಯಾಕೆ ಹೋಗ್ಬೇಡ ಜಾಸ್ತಿ ತಗೋ ಈ 5,000.
ಮತ್ತೆ
ಮತ್ತ ಇದೇ ಖುಷಿಗೆ ಏನಿಲ್ಲೇನ?
ಇದಾ ಖುಷಿಗ
ಅದೇ ದುಡ್ಡು ರೊಕ್ಕ ತಗೊಂಡಿಯಲ್ಲ ಈಗ.
ರೊಕ್ಕ ತಗೊಂಡಿದ್ ಖುಷಿಗ ಯಾರು ಒಲ್ಲೆ ಅಂತಾರ, ಇದಾ ಹುರುಪ್ನಾಗ ಹೊಡೆಯನಲ್ಲ ಒಂಬತ್ತ.
ಹ್ಮ್ ಅಡಿ ಮತ್ತ ಒಂಬತ್ತಲ್ಲ.
La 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 la. La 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 la.
ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ, ಆ ತನನ ದಿನ ಧರಣಿಯಲ್ಲಿ ಹಸುರಿನ ಜನನ.
ಗಗನಗನ ನಡುಗು ದಿನ ಮಳೆ ಮಳೆ ಜನನ, ಆ ಜನನ ದಿನ ಧರಣಿ ಜನ ಹಸುರಿನ ತನನ.
ಮಲೆನಾಡಿನ ಮಳೆಹಾಡಿನ ಪಿಸುಮಾತಿನ ಹೊಸತನ ಸವಿದಿನ. ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ, ಆ ತನನ ದಿನ ಧರಣಿಯಲ್ಲಿ ಹಸುರಿನ ಜನನ. ಮಲೆನಾಡಿನ ಮಳೆಹಾಡಿನ ಪಿಸುಮಾತಿನ ಹೊಸತನ ಸವಿದಿನ. ಗಮ ಗಮ ಸುಮ ಗಮ ಗಮ ಸುಮಗಾನದಲ್ಲಿ ಮಿಣಿ ಮಿಣಿ ಹಿಮನ ಮಣಿ.
ಮಿಣಿ ಮಿಣಿ ತಿಣಿ ಮಣಿ ಮಣಿ ಘನಗಾಮದಲ್ಲಿ ಸುಮ ಸುಮ ಘನಗಾಗಮ.
ಹನಿಯಿಂದ ಸುಮವಾಗಿ ಸುಮದ ಮೇಲೆ ಹನಿಮಣಿ. ದಿನ ಅರಳಿ ಮರಳಿ ಅರಳಿ ಮರಳಿ ಅರಳುವ ನವಸಂತಾನ ಗಾಯನ.
ಅರಳಿ ಅರಳಿ ಮರಳಿ ಮರಳಿ ಅರಳುವ ವನ ಸಂತಾನ ಗಾಯನ. ಗಗನದಲ್ಲಿ ಮಳೆಯ ದಿನ ಗುಡುಗಿದೆ ತನನ, ಆ ತನನ ದಿನ ಧರಣಿಯಲ್ಲಿ ಹಸುರಿನ ಜನನ.
ಮಲೆನಾಡಿನ ಮಳೆಹಾಡಿನ ಪಿಸುಮಾತಿನ ಹೊಸತನ ಸವಿದಿನ.
ಎಲೆಯಲ್ಲಿ ಚಿಗುರುವ ಕಲೆ ಮರಮಾಳಿಗೆಯಲ್ಲಿ ಕಲಿಸು ರಾಗ ಎಲೆಗಳೇ.
ಎಲೆ ಎಲೆ ಚಿಗುರುವ ಎಲೆ ಮರಗಾಳಿಗೆ ಕಲಿಸು ರಾಗ ಎಲೆಗಳೇ.
ಗಿಳಿಗಳಿಗೆ ನೆರಳಾಗಿ ನೆರಳಿಗೆ ಹರಿಯುವ ಎಲೆ, ದಿನ ಚಿಗುರಿ ಉದುರಿ ಚದುರಿ ಮುದುರಿ ಚಿಗುರುವ ಎಲೆ ಹನಿಯ ಜೀವನ.
ದಿನ ಚಿಗುರಿ ಚಿಗುರಿ ಚದುರಿ ಉದುರಿ ಚಿಗುರುವ ಎಲೆವು ಹನಿಯ ಜೀವನ.
ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ, ಆ ತನನ ದಿನ ಧರಣಿಯಲ್ಲಿ ಹಸುರಿನ ಜನನ.
ಗಗನ ಮಳೆಯ ದಿನ ನಡುಗಿದೆ ಕದನ, ಆ ಜನನ ದಿನ ಧರಣಿಯಲ್ಲಿ ಹಸುರಿನ ಜನನ.
ಮಲೆನಾಡಿನ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಸವಿದಿನ.
ಹೊಸತನ ಸವಿದನ ಲಲಲ.
ರೀ ಹಿರಿಯ, ನಾ ಏನ ಬರ್ಲಾ?
ಹೋಗೋದ್ ಹೋದ್ಲು. ಹಾ, ಬರ್ತೀವಿ.
ಬಾಳ ಹೊತ್ತಾತು ಮೀಟಿಂಗ್ ಈಗ. ಅಂದ್ರ ನಾ ಬರೋಷ್ಟೊತ್ತಿಗೆ ನೀನ್ ಪಾತ್ರೆ ಉಜ್ಬೇಕು, ಬಟ್ಟೆ ತೊಳಿಬೇಕು, ಕೂಳ ಬೇಯಿಸ್ಬೇಕು.
ಹಾ ಹಾ,
ಫೋನ್ ಮಾತ್ರ ಹಚ್ಚಂಗಿಲ್ಲ. ಮತ್ತ ನಾನ ಹಚ್ಚೋವರೆಗೂ ನೀ ಫೋನ್ ಹಚ್ಚಂಗಿಲ್ಲ. ಮತ್ತ
ಬಿಸಿನೀರು ಕಾಯ್ಸೋದ್ ಬೇಡ ಬೆನ್ನು ಉಜ್ಜಕ್ಕ.
ಬಿಟ್ರೆ ನೀನ್ ಬ್ಯಾರೆದು ಉಜ್ಜತಿ.
ಅಯ್ಯೋ,
ನನ್ನ ಬೆನ್ನು ನಾನಾ ಉಜ್ಕೋತೀನಿ. ನಾ ಏನು ಬರ್ಲಾ?
ಆಯ್ತು, ಬಾಯ್ ಬಾಯ್.
ಬಾಚಿಲ್ಲ. ಬಾಯ್.
ಹೋಗ ನಿನ್ನ ಹೆಣ ಎತ್ಲಿ ಇದು. ಹೋಗೋದು ಹೋಗಾಳ, ರಾತ್ರಿ ಯಾಕೆ ಮುಂಚೆ ಮನೆ ಬಂದ್ರೆ ಸಾಕು. ಯಾಕಂದ್ರ ಈ ಮನಿ ಕಾಯೋ ನಾಯಿ ಪಾಡ್ ನಂದಾಗ್ಬಿಟ್ಟೈತಿ. ಏನೋ ಹೇಳೋವಾಗಿಲ್ರಿ. ಜೀನಾಯ ಮರಣಾಯ ಏ ಶಿವ.